ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇನ್ನು ಇವತ್ತು ನಿಮಗೆ ಒಂದು ತುಂಬ ಚೆನ್ನಾಗಿರೋಂತಹ ಇನ್ನೊಂದು ಮಿಷಿನ್ನ ತೋರಿಸ್ತಾ ಇದ್ದೀನಿ. ಸೊ ಇದು ಕೂಡ ನಿಮಗೆ ಲೆಗ್ ಮಿಷಿನ್, ಅಂದರೆ ದೊಡ್ಡ ಮಿಷಿನು. ಸೊ ಚಿಕ್ಕ ಮಿಷಿನ್ಗೂ ದೊಡ್ಡ ಮಿಷಿನ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ. ಚಿಕ್ಕ ಮಿಷಿನ್ ಬಂದುಬಿಟ್ಟು ನಿಮಗೆ ಹೊಲಿಗೆಗಳಾಗಲಿ ಮತ್ತು ಅಂದರೆ ಬನೀನ್ ಬಟ್ಟೆಗಳಿಗೆ ಹೊಲಿಗೆಗಳು ಬರೋದಿಲ್ಲ. ಇನ್ನು ನಾನು ತೋರಿಸೋವೆಲ್ಲ ದೊಡ್ಡ ಮಿಷಿನ್, ನಮ್ಮ ಹತ್ರ ಚಿಕ್ಕ ಮಿಷಿನ್ ಇಲ್ಲ. ಯಾಕಂದರೆ ನಾವು ಸ್ವಲ್ಪ ಪ್ರಾಬ್ಲಮ್ಸು ಮತ್ತು ಅದು ಬನೀನ್ ಬಟ್ಟೆಗೆಲ್ಲ ಹೊಲಿಗೆ ಬರಲ್ಲ. ಸೊ ಸುಮಾರು ಜನ ಅದು ಒಂದು ಐದು ತಿಂಗಳು ಆರು ತಿಂಗಳು ಯೂಸ್ ಮಾಡಿದ ತಕ್ಷಣ ಮತ್ತೆ ಅದು ಸೌಂಡು ಟಕ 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 ಅಂತ ಸೌಂಡ್ ಬರುತ್ತೆ. ಸೊ ಅಂತ ಹೇಳ್ಬಿಟ್ಟು ವಾಪಸ್ ಕೊಡೋದು ಉಂಟು, ಬೇರೆ ಮಾರೋದು ಉಂಟು. ಹಾಗಾಗಿ ನಾವು ಚಿಕ್ಕ ಮಿಷಿನ ಸೇಲ್ ಮಾಡಲ್ಲ. ನಮ್ಮ ಹತ್ರ ಇರೋದು ಬರೀ ದೊಡ್ಡ ಮಿಷಿನ್ಸ್ ಅಷ್ಟೇ ಸೇಲ್ ಆಗೋದು. ತುಂಬ ನಾವು ಕೂಡ ದೊಡ್ಡ ಮಿಷಿನೇ ಮಡಗಿರೋದು. ಇನ್ನು ಇವತ್ತು ನಿಮಗೆ ನಾನು ತೋರಿಸ್ತಾ ಇರೋದು ತುಂಬಾ ಫೇಮಸ್ ಆಗಿರುವಂತಹ ಇನ್ನೊಂದು ಬ್ರ್ಯಾಂಡ್ ಮಿಷಿನು ಡರ್ಬಿ ಅಂತಲೇ ಹೇಳ್ಬೋದು. ಡರ್ಬಿ ಇದಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಸೊ ಡರ್ಬಿ ಅಂತ ಅನ್ನೋದು ಕೂಡ ಒಂದು ದೊಡ್ಡ ಬ್ರ್ಯಾಂಡು. ಸೊ ಇವತ್ತು ಬಂದ್ಬಿಟ್ಟು ನಿಮಗೆ ರೌಂಡ್ ಬಾಡಿಲಿ ಡರ್ಬಿನ ತೋರಿಸ್ತಾ ಇದ್ದೀನಿ. ಇನ್ನು ನಿಮಗೆ ನಿನ್ನೆ ತೋರಿಸಿದ್ರಲ್ಲಿ ನಾನು ಉಷಾದಲ್ಲಿ ಮೋಟರ್ ಫಿಕ್ಸ್ ಸಮೇತ ತೋರಿಸಿದ್ದೆ, ಸೊ ಆಫರಬಲ್ ಪ್ರೈಸಲ್ಲಿ. ಸೊ ಇವತ್ತು ಬಂದ್ಬಿಟ್ಟು ನಿಮಗೆ ಮೋಟ್ರಲ್ಲ, ಜಸ್ಟ್ ಡರ್ಬಿ ಮಿಷಿನ್ ಅಷ್ಟೇ. ಅದಕ್ಕೆ ನೀವು ಬೇಕಾದ್ರೆ ಮೋಟ್ರನ್ನ ಕೂಡ ಫಿಟ್ನ ಮಾಡ್ಕೊಳ್ಬೋದು. ನಾವು ಇದಕ್ಕೆ ಫಿಟ್ ಮಾಡಿಲ್ಲ, ಅಂದರೆ ಕೆಲವೊಂದಕ್ಕೆ ಫಿಟ್ ಮಾಡಿ ಇಡ್ತೀವಿ, ಕೆಲವೊಂದು ಹಂಗೆ ಇಡ್ತೀವಿ. ಸೊ ಕಸ್ಟಮರ್ ಯಾವ್ದು ಬಂದರೂ ಆರಾಮಾಗಿ ತೊಗೊಳ್ಳಿ ಅವರು ಅಂತ ಹೇಳಿಬಿಟ್ಟು ಸೊ ಎರಡೆರಡು ಸ್ಟಾಕ್ನ ಇಟ್ಟಿರ್ತೀವಿ. ಇನ್ನು ಈ ಒಂದು ರೌಂಡ್ ಬಾಡಿಗೆ ನಾವು ಯಾವುದೇ ಥರ ಮೋಟ್ರನ್ನ ಫಿಟ್ ಮಾಡಿಲ್ಲ, ಸೊ ಹಾಗೆ ಇಟ್ಟಿದ್ದೀನಿ. ಸೊ ಇವಾಗ ನಿಮಗೆ ತೋರಿಸ್ತೀನಿ. ಸೊ ಜಿನಿಯನ್ ಆಗಿರುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಡರ್ಬಿ ಮಿಷಿನು. ಸೊ ಅದ್ರ ಕೂಡ ನಿಮಗೆ ಒಂದು ಸಲ ವೀಡಿಯೋನ ನೋಡ್ಕೊಂಡು ಬನ್ನಿ. ಸೊ ಹಾಗೆ ನಿಮಗೆ ಅದ್ರ ಬಗ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ನ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈ ಚಾನಲ್ಗೂ ಕೂಡ ಪ್ಲೀಸ್ ಹೈಪ್ನ ಮಾಡಿ, ಹಾಗೆ ನಿಮ್ಮ ಅಮೂಲ್ಯವಾದ ಒಂದು ಹೈಪ್ ಮಾತ್ರ ನನಗೆ ಕೊಡಿ. ಸೊ ಇನ್ನು ಕಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಇನ್ನು ಸ್ಕ್ರೋಲ್ನ ಮಾಡಿದರೆ ನಿಮಗೆ ಅಲ್ಲಿ ಬಂದುಬಿಟ್ಟು ಹೈಪ್ ಅನ್ನೋ ಆಪ್ಷನ್ನ ಕೊಡುತ್ತೆ. ಸೊ ಅಲ್ಲಿ ಪಾಯಿಂಟ್ ಇರುತ್ತೆ. ಸೊ ಈ ಪಾಯಿಂಟು ತುಂಬಾ ಉಪಯೋಗ ನಮಗೆ ಇಂಪಾರ್ಟೆನ್ಸ್ ಅಂತ ಅಂದರೆ, ಸೊ ಬಿಗಿನರ್ಸ್ಗಾಗಿರ್ಬೋದು, ಮತ್ತು ಮಧ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಬೆಳೆದಿರೋರಾಗಿರ್ಬೋದು, ತುಂಬ ಬೆಳೆದಿರೋರ್ಗೂ ಕೂಡ ಇದೆಲ್ಲ ಹೈಪ್ ಅನ್ನೋ ಆಪ್ಷನ್, ಮಾನಿಟೈಸೇಷನ್ ಆನ್ ಆಗಿರೋರೆಲ್ಲರಿಗೂ ಈ ಒಂದು ಹೈಪ್ ಅನ್ನೋ ಆಪ್ಷನ್ ಸಿಗ್ತಾ ಇದೆ. ಸೊ ಎಷ್ಟು ಪಾಯಿಂಟ್ ಬರುತ್ತೋ ಸೊ ಅಷ್ಟು ಪಾಯಿಂಟ್ನ ನೀವು ನನಗೆ ಹೈಪ್ ಮಾಡಿ. ಸೊ ಯಾರೆಲ್ಲ ಚಾನಲ್ ನೋಡಿದರೆ ಪ್ಲೀಸ್ ಒಂದು ನನ್ನ ಒಂದು ಕಮೆಂಟ್ ಬಾಕ್ಸ್ಗೆ ಹೋಗ್ಬಿಟ್ಟು ಸ್ಕ್ರೋಲ್ ಮಾಡಿ ಒಂದು ಹೈಪ್ ಮಾಡಿ, ನಿಮ್ಮ ಒಂದು ಅಮೂಲ್ಯವಾದ ಪಾಯಿಂಟ್ನ ನನಗೆ ಕೊಡಿ. ಸೊ ಹಂಗಂತ ಹೇಳಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇನ್ನು ಡರ್ಬಿ ಬಂದ್ಬಿಟ್ಟು ನಿಮಗೆ ರೌಂಡ್ ಬಾಡಿಲೂ ಸಿಗುತ್ತೆ, ಹಾಗೆ ಸ್ಕ್ವಯರ್ ಬಾಡಿಲೂ ಕೂಡ ಸಿಗುತ್ತೆ. ಇವಾಗ ನಿಮಗೆ ನಾನು ತೋರಿಸ್ತಾ ಇರೋದು ರೌಂಡ್ ಬಾಡಿ. ಇದಂತೂ ತುಂಬಾನೇ ಸ್ಟ್ರಾಂಗ್ ಇರುತ್ತೆ ರೌಂಡ್ ಬಾಡಿ. ಸೊ ಇದಂತೂ ನಿಮಗೆ ಪಕ್ಕಾ ಒರಿಜಿನಲ್ ಡರ್ಬಿ ಮಿಷಿನು, ತುಂಬಾನೇ ಚೆನ್ನಾಗಿದೆ. ಸೊ ಇದಂತೂ ಗೇಜ್ ನಿಮಗೆ ಮಿನಿಮಮ್ ಒಂದು ಇಪ್ಪತ್ತೈದು ಕೆ ಜಿ ಗೇಜ್ ಬರುತ್ತೆ. ಸೊ ತುಂಬಾನೇ ಕಬ್ಬಿಣದ ಸ್ಟ್ಯಾಂಡ್ ಆಗಿರೋದ್ರಿಂದ ಹೆವಿ ಗೇಜ್ ಇರುತ್ತೆ, ಹೆವಿ ತೂಕ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಸೊ ತುಂಬ ಫುಲ್ಲು ಕಬ್ಬಣನೇ. ನಿಮಗೆ ಸ್ಟಾರ್ಟಿಂಗ್ ತುಳಿಬೇಕಾದ್ರೆ ಸ್ವಲ್ಪ ಟೈಟ್ ಅಂತ ಅನಿಸುತ್ತೆ, ನಿಮಗೆ ತುಳಿತಾ ತುಳಿತಾ ಫ್ರೀ ಆಗುತ್ತೆ. ಇನ್ನು ಇದಕ್ಕೆ ನೀವು ಆಯಿಲ್ನ ಅವಾಗ ಅವಾಗ ನೀವು ಹೊಲಿಯೋಕೆ ಮುಂಚೆ ಸ್ವಲ್ಪ ಒಂದೊಂದು ಡ್ರಾಪ್ನ ಆಯಿಲ್ನ ಬಿಡಬೇಕು. ಸೊ ಆಯಿಲ್ನ ನೀವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಬಾಳಿಕೆ ಅನ್ನೋದು ಬರುತ್ತೆ. ಸೊ ಆಯಿಲ್ ಮಾತ್ರ ಮಿಸ್ ಮಾಡೋ ಹಾಗೆ ಇಲ್ಲ. ವಾರಕ್ಕೊಂದ್ಸಲ ಹಾಕಿ ಅಂತಾರೆ, ನೀವು ಹೊಲಿಬೇಕಾದ್ರೆ ಪ್ರತಿ ಸಲನೂ ಹಾಕಿ. ಯಾಕಂದರೆ ನೀವೇನಾದರೂ ಒಂದು ವೇಳೆ ಹೆವಿ ಡ್ಯೂಟಿ ಮಾಡೋರಾಗಿದ್ರೆ ಸೊ ಡೈಲಿ ಹಾಕಿ, ಅಪರೂಪಕ್ಕೆ ಹೊಲಿಯೋರಾದ್ರೆ ಒಂದು ಎರಡು ದಿನಕ್ಕೆ ಒಂದ್ಸಲನಾದರೂ ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕಿ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದಂತೂ ಇದಂತೂ ನಿಮಗೆ ಡರ್ಬಿ ಅನ್ನೋದು. ಸೊ ಪ್ರೈಸ್ ನಾನು ಕೊನೆಯಲ್ಲಿ ಹಾಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ತುಂಬಾನೇ ಚೆನ್ನಾಗಿದೆ. ಇದೊಂಥರ ಬ್ರ್ಯಾಂಡ್ ಮಿಷಿನ್, ಬ್ರ್ಯಾಂಡಲ್ಲಿ ಇನ್ನೂ ಒಂದು ಮಿಷಿನ್ ಅಂತ ಅಂದ್ರೆ ಸೊ ಅದು ಡರ್ಬಿ ಅಂತಾನೆ ಹೇಳ್ಬೋದು. ಸೊ ರೌಂಡ್ ಬಾಡಿ ತೋರಿಸಿ, ಇನ್ನೊಂದ್ಸಲಿಗೆ ನಿಮಗೆ ಸ್ಕ್ವೇರ್ ಬಾಡಿಲಿ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಮ್ಮ ಹತ್ರ stock so derby round body ಇದೆ. ಸೊ ತುಂಬಾನೇ ಚೆನ್ನಾಗಿದೆ, ನೋಡೋಕ್ಕೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಬ್ಲ್ಯಾಕು ಮತ್ತೆ ಯೆಲ್ಲೋ ಬಾರ್ಡರ್ ಅಲ್ಲಿ ಬಂದಿರುವಂತದ್ದು. ಸೊ ಫಿನಿಶಿಂಗ್ ಮಾತ್ರ ಹೇಳೋ ಹಾಗೆ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಹೋಲ್ ಕೊಟ್ಟಿದ್ದಾರೆ, ಅಲ್ಲೆಲ್ಲ ಆಯಿಲ್ ಕೂಡ ಹಾಕ್ಬೇಕಾಗತ್ತೆ.
ಆ್ಯಕ್ಚುಲಿ ಮಧ್ಯಾಹ್ನ ನಾನು ವಿಡಿಯೋ ಮಾಡಿದ್ದು ಒಂದು ಗಂಟೆಯಲ್ಲಿ ವಿಡಿಯೋ ಮಾಡಿದ್ದು. ಬಟ್ ಇವತ್ತು ಕಸ್ಟಮರ್ ಯಾರೋ ಒಬ್ಬರು ಅಂದರೆ ಎಂಬ್ರಾಯ್ಡಿಂಗ್ ಮಿಷಿನ್ ಬಗ್ಗೆ ವಿಚಾರಿಸೋದಂದರೆ ಒಬ್ಬೊಬ್ರು ವಿಚಾರ್ಸೋಕೆ ಬಂದಿದ್ದರು. ಮತ್ತು ಇನ್ನೂ ಒಬ್ಬರು ಮಿಷಿನ್ ಎಂಬ್ರಾಯ್ಡಿಂಗ್ ಮಿಷಿನ್ ಕೊಟ್ಟಿದ್ವಲ್ವ, ಸೊ ಅವ್ರು ಬಂದುಬಿಟ್ಟು ನಮಗೆ ಹೇಳ್ಕೊಡೋಕೆ ಬಂದಿದ್ದು, ಅಂದರೆ ಹೇಳ್ಕೊಂಡು ಕೊಡಿ ಸ್ವಲ್ಪ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಂತೆ ಅದು ಮಿಷಿನ್ ಕೊಟ್ಟಿದ್ದವ್ರಿಗೆ. ಸೊ ವಿಡಿಯೋ ಕಾಲೆಲ್ಲ ಮಾಡಿ ಹೇಳ್ಕೊಂಡು ಕೊಟ್ಟಿದ್ವಿ, ಬಟ್ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಇವತ್ತು ಮಧ್ಯಾಹ್ನ ಬಂದಿದ್ದರು ಅವರು. ನಾನು ವಿಡಿಯೋ ಮಾಡಿ ಒಂದೆಲ್ಲ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಮಾಡೋಣ ಅನ್ನೋಷ್ಟರಲ್ಲಿ ಅವ್ರು ಬಂದರು. ಸೊ ಇವಾಗವರೆಗೂ ಅವ್ರು ಹೋಗಿಲ್ಲ, ಅಂದರೆ ತೋರಿಸ್ಕೊಡ್ದೆ ಎಂಟೂವರೆ ಟೈಮ್ ಇವಾಗ. ಸೊ ಅವ್ರಿಗೆ ಇನ್ನೂ ತೋರಿಸ್ಕೊಟ್ಟು ಇವಾಗ ಮನೆಗೆ ಬಂದಿದ್ದು ನಾವು. ಸೊ ಮಧ್ಯದಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಡಿಸೈನ್ಸ್ ಎಲ್ಲ ಹಾಕ್ತಾಯಿದ್ವಿ, ಅವರು ಕೊಡ್ತಾಯಿದ್ವಿ, ಮತ್ತು ಅವ್ರಿಗೆ ಹೇಳ್ಕೊಂಡು ಕೊಡೋದೇ ಆಗೋಯ್ತು. ಮತ್ತು ನನಗೂ ಕೂಡ ಒಂದು ಎರಡು ಬ್ಲೌಸ್ ಇವತ್ತು ಸ್ವಲ್ಪ ಪೆಂಡಿಂಗ್ ಇತ್ತು, ಅವ್ರಿಗೆ ಹೇಳ್ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅದು ಅವ್ರಿಗೆ ಫ್ರೇಮ್ ಹಾಕ್ಕೊಡೋದೆಲ್ಲ ಹೇಳ್ಕೊಡ್ಬೇಕಲ್ವಾ, ಹಾಗಾಗಿ ಸೊ ಇವತ್ತು ನನಗೆ ಕೆಲಸ ಕೂಡ ಆಗಿಲ್ಲ. ಮತ್ತು ಹಂಗಾಗಿ ಅವ್ರಿಗೆ ಹೇಳ್ಕೊಟ್ಟಿದ್ರಿಂದ ನಾನು ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಆ ವೀಡಿಯೋ ಪೆಂಡಿಂಗ್ ಬೀಳುತ್ತೆ ಅಂತ ಅಂದ್ಕೊಂಡೆ. ಸೊ ಎಲ್ಲಿ ಸ್ಟಾರ್ಟ್ ಮಾಡೋದು ಅಲ್ಲೇ ಮುಗಿಸೋಣ ಅಂದ್ಕೊಂಡೆ, ಬಟ್ ಇವತ್ತು ಅಲ್ಲಿ ಮುಗ್ಸೋಕ್ಕಾಗಿಲ್ಲ. ಸೊ ಟೈಮ್ ಫುಲ್ ಆಗೋಯ್ತು, ನನ್ನ ಬ್ಲಡ್ಡು ಕೂಡ ಆಲ್ಮೋಸ್ಟ್ ನಿದ್ದೆ ಮಾಡಿಬಿಟ್ಟ. ಸೊ ಹಂಗಾಗಿ ಇವತ್ತು ಸೊ ಇಲ್ಲೇ ಮನೆಗೆ ಬಂದುಬಿಟ್ಟು ಅದನ್ನು ಆರಾಮಾಗಿ ವೀಡಿಯೋ ಮಾಡಿ ಕಂಟಿನ್ಯೂ ಮಾಡಿ ಹೇಳೋಣ ಅಂಥೇಳಿ ಸೊ ಇವಾಗ ಬಂದೆ. ಇನ್ನು ಡರ್ಬಿ ಬಂದುಬಿಟ್ಟು ನಿಮಗೆ ಹೊಲಿಯೋ ಮಿಷಿನ್ ಜೊತೆಗೆ ಓವರ್ಲಾಕಲ್ಲೂ ಕೂಡ ನಿಮಗೆ ಡರ್ಬಿ ಅನ್ನೋದು ಸಿಗುತ್ತೆ. ಹಾಗೆ ಜಿಗ್ಜಾಗ್ ಮಿಷಿನಲ್ಲೂ ಹೈ ಸ್ಪೀಡ್ ಮಿಷಿನು. ಸೊ ನಿಮಗೆ ಮೂರು ಥರ ನಿಮಗೆ ಒಂದು ಮಿನಿಮಮ್ ಒಂದು ನಾಲ್ಕು ಥರ ಸಿಗುತ್ತೆ. ಒಂದು ಓವರ್ಲಾಕು, ಡರ್ಬಿ ಸ್ಕ್ವಯರು, ರಬ್ ಡರ್ಬಿ ರೌಂಡು, ಹಾಗೆ ಜಿಗ್ಜಾಗು. ಸೊ ಇಷ್ಟು ವಿವಿಧದಲ್ಲಿ ನಿಮಗೆ ಡರ್ಬಿ ಅನ್ನೋ ಮಿಷಿನು ತುಂಬ ಚೆನ್ನಾಗಿದೆ, ಸೊ ಸಿಗ್ತಾ ಇದೆ. ಇದು ನಿಮಗೆ ಅದರಲ್ಲಿ ಕ್ಲಿಯರಾಗಿ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಸೊ ಒಂದಷ್ಟು ನೋಟ್ನ ಮಾಡ್ಕೊಂಡಿದ್ದೀನಿ. ಇನ್ನು ಬಂದುಬಿಟ್ಟು ನಿಮಗೆ ಸಾಮಾನ್ಯವಾಗಿ ತುಂಬಾ ಹೆವಿ ಡ್ಯೂಟಿ ಮಾಡುತ್ತೆ ಇದು. ಅಂದರೆ ಇದು ಬಂದ್ಬಿಟ್ಟು ಮ್ಯಾನ್ಯುಯಲ್ ಮಿಷಿನು. ಸೊ ಇದು ನಿಮಗೆ ಆರಾಮಾಗಿ ನೀವು ಪೆಡಲಲ್ಲಿ ಕೂಡ ತುಳ್ಕೊಂಡು ಮಾಡ್ಕೊಳ್ಬೋದು. ಇನ್ನು ಬಲವಾದ ಲೋಹದ ಬಾಡಿ ಬಲವಾಗಿರುತ್ತೆ. ಸೊ ತುಂಬಾ ವೈಟ್ ಇರುತ್ತೆ, ಹೈ ಸ್ಪೀಡ್ ಮಿಷಿನ್ ಇದಂತೂ ಪಕ್ಕ ಹೈ ಸ್ಪೀಡ್ ಮಿಷಿನು. ಇನ್ನು ನೀವು ಎಷ್ಟು ಅವರ್ ಒಂದು ಮಿನಿಮಮ್ ಹನ್ನೆರಡು ಅವರ್ ಕೆಲಸ ಮಾಡಿ ಸೊ ಕೆಲಸ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು ಬಂದುಬಿಟ್ಟು. ಇನ್ನು ಎಲ್ಲ ಡೀಲರ್ಗಳಲ್ಲೂ ಇದು ನಿಮಗೆ ಲಭ್ಯ ಇರುತ್ತೆ. ಸೊ ಇನ್ನು ಓವರ್ಲಾಕು ಕೂಡ ನಿಮಗೆ ಸಿಗುತ್ತೆ, ಇದರಲ್ಲೇ ಜಿಗ್ಜಾಗ್ ಕೂಡ ಇರುತ್ತೆ. ಸೊ ಇನ್ನು ಅದು ವೈಶಿಷ್ಟ್ಯತೆ ಬಂದುಬಿಟ್ಟು ನಿಮಗೆ ಇನ್ನು ನಿಮಗೆ ಡರ್ಬಿ ಬಂದುಬಿಟ್ಟು ಸ್ಥಳೀಯ ಎಲ್ಲ ಮಾರುಕಟ್ಟೆ ಅಂತ ಅಂದರೆ ನಿಮಗೆ ಹೋಲ್ಸೇಲ್ಗಳಲ್ಲಾಗಿರ್ಬೋದು, ಸೇವಿಂಗ್ಸ್ ಮಿಷಿನ್ಗಳಲ್ಲಾಗಿರ್ಬೋದು, ಈ ಥರ ಶೋರೂಮ್ಗಳಲ್ಲಿ ನಿಮಗೆ ಡರ್ಬಿ ಅನ್ನೋದು ಸಿಗುತ್ತೆ. ಇನ್ನು ಯಾವುದೇ ಥರ ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ನಿಮಗೆ ಈ ಒಂದು ಮಿಷಿನ್ ಲಭ್ಯ ಇರೋದಿಲ್ಲ. ಮತ್ತು ಅದು ಒಂದು ವೇಳೆ ಸಿಕ್ಕಿದ್ರೂ ಕೂಡ ನಿಮಗೆ ಅದಕ್ಕೆ ವ್ಯಾರಂಟಿ ಕೂಡ ಇರೋದಿಲ್ಲ. ಇದಂತೂ ತುಂಬಾ ನೋಟ್ ಮಾಡ್ಕೊಳ್ಳಿ. ಸುಮಾರು ಜನ ಅಮೆಜಾನ್ನಲ್ಲಿ ನೋಡ್ತಾ ಇರ್ತೀರಲ್ವ, ಸೊ ಅದಂತೂ ಖಂಡಿತವಾಗ್ಲೂ ನಿಮಗೆ ಅದರಲ್ಲಿ ಸಿಗಲ್ಲ. ಒಂದು ವೇಳೆ ಸಿಕ್ಕಿದ್ರೂ ಕೂಡ ಅದಕ್ಕೆ ನಿಮಗೆ ವ್ಯಾರಂಟಿ ಕೊಡಲ್ಲ. ಇನ್ನು ಸಾಮಾನ್ಯವಾಗಿ ಒಂದು ವರ್ಷ ವ್ಯಾರಂಟಿನ ಆ ಒಂದು ಡರ್ಬಿ ಮಿಷಿನ್ಗೆ ಕೊಡ್ತಾರೆ. ಸೊ ಯಾವುದೇ ಮಿಷಿನ್ ಅದು ಕೂಡ ಒಂದು ವರ್ಷನೇ ವ್ಯಾರಂಟಿ ಇರೋದು.
ಇನ್ನು ಮನೆ ಹೊಲಿಗೆಗೆ ತುಂಬಾ ಉಪಯುಕ್ತ ಇದು. ಮನೆ ಹೊಲಿಗೆಗೆಲ್ಲ ನೀವು ಆರಾಮಾಗಿ ಬ್ಲೌಸ್ ಕೂಡ ಹೊಲ್ಕೋಬೋದು, ಹೆವಿ ಡ್ಯೂಟಿ ಮಾಡ್ಬೋದು. ಸುಮಾರು ಜನ ನನಗೆ ಕ್ವಶನ್ ಕೇಳ್ತಾ ಇರ್ತೀರಾ, ಏನು ಗೊತ್ತಾ ಮೇಡಮ್ ನಾವು ಹೆವಿ ಡ್ಯೂಟಿ ಮಾಡಬೇಕು. ಸೊ ಉಷಾದಲ್ಲಿ ನಾನು ಉಷಾ ಕ್ವೀನ್ ಮಿಷಿನ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೆ. ಸೊ ಸುಮಾರು ಜನ ಕೇಳಿದ್ರು ನನಗೆ ಅದರಲ್ಲಿ ಹೆವಿ ಡ್ಯೂಟಿ ಮಾಡ್ಬೋದಾ ಅಂತ. ಸೊ ನೀವು ಹೊಲಿತೀನಿ ಮತ್ತು ಓರ್ಲಾಕು ಅದರಲ್ಲೇ ಮಾಡ್ತೀನಿ, ಜಿಗ್ಜಾಗು ಅದರಲ್ಲೇ ಮಾಡ್ತೀನಿ ಅಂದರೆ ಹೆವಿ ಡ್ಯೂಟಿ ಆಗುತ್ತೆ. ಸೊ ಮೋಟಾರ್ ಪ್ರಾಬ್ಲಮ್ ಬರುತ್ತೆ. ನಿಮ್ಗೆ ಹೆವಿ ಡ್ಯೂಟಿ ಮಾಡಬೇಕು ಅಂತಂದರೆ ಈ ಥರ ಗೇಜಲ್ಲಿರುವಂಥ ಮಿಷಿನ್ ತೊಗೊಳ್ಳಿ. ಸೊ ಮಿನಿಮಮ್ ನೀವು ಹದಿನೈದು ಇಪ್ಪತ್ತು ವರ್ಷ ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ. ಅಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಬರುತ್ತೆ ಅಂದರೆ ನೀವು ಅಷ್ಟು ಇಪ್ಪತ್ತು ವರ್ಷಗಳ ಕಾಲ ನೀವು ಯೂಸ್ ಮಾಡಿದ್ರು ಕೂಡ ಏನೂ ಆಗೋಲ್ಲ ಮಿಷಿನ್ಗೆ. ಆಮೇಲೆ ಮಿಷಿನ್ ಬಂದ್ಬಿಟ್ಟು ಪ್ರಾಬ್ಲಮ್ ಬರೋದೇ ಇಲ್ಲ, ಆಮೇಲೆ ಪ್ರಾಬ್ಲಮ್ ಬಂತು ಅಂತ ಹೇಳ್ಬಿಡ್ಬಿಡಿ. ಮಿಷಿನ್ ಅಂತ ಅಂದಮೇಲೆ ಬಂದೇ ಬರುತ್ತೆ. ನೀವು ಜಾಸ್ತಿ ಹೊಲಿತಾ ಹೊಲಿತಾ ಥ್ರೆಡ್ ಕಟ್ ಆಗೋದಾಗಿರ್ಬೋದು, ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಸೊ ಅದನ್ನು ನೀವು ಆರಾಮಾಗಿ ರೆಡಿನ ಮಾಡಿಸ್ಕೊಳ್ಳೇಬೇಕು. ಸೊ ಯಾವುದೋ ಪ್ರಾಬ್ಲಮ್ ಬರ್ದಿರೋ ಮಿಷಿನ್ ಅಂದರೆ ಒಂದು ನಾವು ಮೂರು ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಬಂದಿದ್ವಿ ಎಂಬ್ರಾಯ್ಡಿಂಗ್ ಮಿಷಿನೇ ಪ್ರಾಬ್ಲಮ್ ಬರುತ್ತೆ. ಇನ್ನು ಇವೆಲ್ಲ ಹತ್ತು ಹನ್ನೆರಡು ಸಾವಿರ ಮಿಷಿನ್ಗಳು ಪ್ರಾಬ್ಲಮ್ ಬರಲ್ವಾ? ಸೊ ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಇದೊಂದು ತುಂಬ ನಿಮಗೆ ನಾಲ್ಕು ಥರದಲ್ಲಿ ತುಂಬಾ ಚೆನ್ನಾಗಿದೆ ಮಿಷಿನ್ ಮಾತ್ರ. ಡರ್ಬಿ ಸೊ ಬ್ರ್ಯಾಂಡ್ ಅಂತಲೇ ಹೇಳ್ತೀನಿ, ಬ್ರ್ಯಾಂಡೇ ಅದು ಆ್ಯಕ್ಚುಲಿ. ಇನ್ನು ಟೈಲರಿಂಗ್ ಶಾಪು ಮತ್ತು ಹೆಚ್ಚು ಹೊಲಿಯುವ ಅಂದರೆ ತುದಿ ತುದಿ ಎಲ್ಲ ಹೊಲಿತೀವಲ್ಲ, ಅದಕ್ಕೆ ನಿಮಗೆ ಓವರ್ಲಾಕ್ ಮಿಷಿನ್ ಡರ್ಬಿಲಿ ತುಂಬಾ ಸೇಫ್ ಅಂತ ಹೇಳ್ತಿದ್ದೀವಿ. ಇನ್ನು ನೀವು ಏನಾದರೂ ಮನೆ ಬಳಕೆಗೆ ಬೇಕಾದರೆ ಅಥವಾ ಟೈಲರಿಂಗ್ ಶಾಪಿಗೆ ಬೇಕಾ ಅಥವಾ ಕಟ್ಟಿ ಹಾಕೋದಕ್ಕೆ, ಹೊಲಿಯೋದಕ್ಕೆ, ನಿಮಗೆ ಹೆಮ್ಮಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಡರ್ಬಿ ತುಂಬಾ ಸಹಾಯ ಮಾಡುತ್ತೆ. ಸೊ ತುಂಬಾ ಚೆನ್ನಾಗಿದೆ ಮಿಷಿನ್ ಮಾತ್ರ. ಸೊ ಇದರಲ್ಲಿ ನಿಮಗೆ ಜಿಗ್ಜಾಗು ಸ್ಟಿಚಿಂಗು ಸೊ ಎಲ್ಲ ಥರ ಅವೈಲಬಲ್ ಇರುತ್ತೆ. ಸೊ ಇನ್ನು ಇದು ಬಂದುಬಿಟ್ಟು ನಿಮಗೆ ಪ್ರತಿಯೊಂದು ಇದರಲ್ಲೂ ಕೂಡ ನಿಮಗೆ ಒಂದು ಹತ್ತು ಹತ್ತುವರೆ ಸಾವಿರಕ್ಕೆ ನಿಮಗೆ ಎಲ್ಲ ಕಡೆಯಲ್ಲೂ ಸಹ ಅವೈಲಬಲ್ ಇರುತ್ತೆ. ಸೊ ನೀವು ಇದರಲ್ಲಿ ಪ್ಯಾಂಟು ಆಮೇಲೆ ಡ್ರೆಸ್ಗಳು ಏನು ಬೇಕಾದರೂ ಹೊಲ್ಕೊಳ್ಬೋದು. ಆಮೇಲೆ ಮೇಯ್ನಾಗಿ ಸುಮಾರು ಜನ ಹೇಳ್ತಾರೆ ಒಳ್ಳೆ ಲೆಗಿನ್ಸ್ಗೆ ಮತ್ತು ಬನೀನ್ ಬಟ್ಟೆಗೆ ಹೊಲಿಗೆ ಬರಲ್ಲ ಅಂತ. ಈ ನಿಮಗೆ ದೊಡ್ಡ ಮಿಷಿನಲ್ಲಿ ಎಲ್ಲ ಥರ ಮಿಷಿನ್ಗಳಲ್ಲೂ ನಿಮಗೆ ಆರಾಮಾಗಿ ಯಾವ ಬಟ್ಟೆಲಿ ಬೇಕಾದ್ರೂ ಹೊಲ್ಕೊಳ್ಬೋದು. ನೀವು ಬ್ಯಾಗ್ ಹೊಲಿಬೋದು, ಗೋಣ್ ಚೀಲ ಹೊಲಿಬೋದು, ಏನು ಬೇಕಾದರೂ ಹೊಲಿಬೋದು. ಸೊ ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಇನ್ನೂ ಒಂದು ಏನು ಅಂತ ಅನ್ನೋದಾದರೆ ಇದು ನಿಮಗೆ ಹೊಲಿಗೆ ಹೊಲಿಗೆಯಲ್ಲಿ ಬರುತ್ತಲ್ವ, ಸೊ ಅದು ಡಾಟ್ ಕೊಟ್ಟಿರ್ತಾರೆ. ಸೊ ನೀವು ದೊಡ್ಡದು ಚಿಕ್ಕದು ಮಾಡ್ಕೊಳ್ಬೋದು. ಸೊ ಅದನ್ನು ನೀವು ಸ್ವಲ್ಪ ನೋಡ್ಕೊಳ್ಳಿ, ರಗ್ ಮಾಡಿಕೊಂಡು ಸ್ವಲ್ಪ ದೊಡ್ಡದು ಚಿಕ್ಕದು ಮಾಡ್ಕೊಳ್ಳೋದು ಸೊ ತುಂಬಾ ಇಂಪಾರ್ಟೆಂಟ್. ಇನ್ನು ಫೈನಲಿ ನಮ್ಮ ಒಂದು ಶೋರೂಮಲ್ಲೂ ಕೂಡ ಡರ್ಬಿ ಅವೈಲೇಬಲ್ ಇದೆ. ಸೊ ಸ್ಕ್ವಯರ್ ಬಾಡಿನೂ ಕೂಡ ಇದೆ, ಸೊ ಮತ್ತು ರೌಂಡ್ ಬಾಡಿ ಕೂಡ ಇದೆ. ಇನ್ನು ರೌಂಡ್ ಬಾಡಿ ನಾನು ನಿಮ್ಗೆ ಇವತ್ತು ತೋರಿಸಿರೋದು, ಸ್ಕ್ವಯರ್ ಬಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ನಮಗೆ ಸ್ವ ನಿಮಗೆ ರೌಂಡ್ ಬಾಡಿ ಬೇಕು ಅಂತ ಅಂತ ಅನ್ನೋದಾದರೆ ಹತ್ತುವರೆ ಬೀಳುತ್ತೆ. ಸೊ ನಾವು ಬಂದುಬಿಟ್ಟು ನಿಮಗೆ ದೀಪ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಯುಕ್ತ ನಿಮಗೆ ಹತ್ತು ಸಾವಿರಕ್ಕೆ ಈ ಒಂದು ಮಿಷಿನನ್ನು ಕೊಡ್ತಾ ಇದ್ದೀವಿ. ಸೊ ಹತ್ತುವರೆ ನಾವು ಫೈನಲಿ ಮಾರುವಂಥ ರೇಟು. ಸೊ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಉಷಾದಲ್ಲೂ ಕೂಡ ಡಿಸ್ಕೌಂಟ್ ಬಿಟ್ಟಿದ್ವಿ. ಇನ್ನು ಈ ಒಂದು ಡರ್ಬಿಲೂ ಕೂಡ ನಿಮಗೆ ಹತ್ತುವರೆಯಿಂದ ಹತ್ತು ಸಾವಿರಕ್ಕೆ ನಿಮಗೆ ನಾವು ಬಿಟ್ಕೊಂಡು ಕೊಡ್ತಾ ಅಂದರೆ ನಿಮಗೆ ಹತ್ತು ಸಾವಿರಕ್ಕೆ ಪ್ರೈಸ್ ಆಗ್ತಾ ಇದೆ. ಸೊ ಇನ್ನು ಅದು ಬಂದುಬಿಟ್ಟು ನಿಮಗೆ ಕೊರಿಯರ್ ಚಾರ್ಜ್ ಎಲ್ಲ ಸಪ್ರೇಟ್ ಇರುತ್ತೆ. ಕೊರಿಯರ್ ಚಾರ್ಜ್ ಇದು ಮಾಡಲ್ಲ, ಯಾಕಂತಂದರೆ ಸೊ ಕೆಲವೊಂದು ಏನಂತಂದರೆ ಕೆಲವೊಂದು ಇದಾಗಿರ್ಬೋದು ತುಂಬಾ ಗೇಜ್ ಇರುವಂಥ ವಸ್ತುಗಳು ಕೊಟ್ಟಾಗ ಸೊ ಈ ನೀವು ಅಂದ್ಕೊಳ್ಬೋದು ಏನು ಇಷ್ಟೇ ಎಷ್ಟು ಕಮ್ಮಿನಾ, ಐನೂರು ರೂಪಾಯಿ ಕಮ್ಮಿನಾ ಅಷ್ಟೇನಾ ಅಂತ ಅಂತ ಅಂದ್ಕೊಳ್ಬೋದು. ಸೊ ನಮಗೆ ಕೆಲವು ಲಾಭಗಳು ಕಮ್ಮಿ ಇದ್ದಾಗ ಸೊ ಕೆಲವೊಂದು ಇದು ಆ್ಯಕ್ಚುಲಿ ನಾವು ಹತ್ತುವರೆ ಕಮ್ಮಿ ಮಾರಲ್ಲ, ಬಟ್ ಆದರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರಿಗೂ ಕೂಡ ಈ ಒಂದು ಆಫರ್ ಕೊಡ್ತಾ ಇರೋದು ಹತ್ತು ಸಾವಿರಕ್ಕೆ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇನ್ನೊಂದು ಹೇಳೋದು ಮಾಡ್ತಿದ್ದೀನಿ. ಸೊ ಇದಕ್ಕೂ ಕೂಡ ನೀವು ಮೋಟಾರ್ ಬೇಕಾದರೂ ಹಾಕ್ಕೊಳ್ಬೋದು, ಅಂದರೆ ದೊಡ್ಡ ಮಿಷಿನ್ಗೆ ದೊಡ್ಡ ಮೋಟಾರ್ನೇ ಹಾಕ್ಕೊಳ್ಬೇಕು. ನಿಮಗೆ ಮೋಟ್ರ್ ಬಂದುಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ, ಎರಡು ಸಾವಿರ ರೂಪಾಯಿ ಕೂಡ ಬೀಳುತ್ತೆ. ನಿಮಗೆ ಯಾವ್ದು ಬೇಕೋ ನೀವು ಚೂಸ್ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ನೀವು ಸರ್ವೆ ಮೋಟಾರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಉಷಾದ್ ಮಿಷಿನಲ್ಲೂ ನಾನು ಹೇಳಿದೆ ಅಲ್ವಾ, ಸೊ ಸರ್ವೆ ಮೋಟಾರ್ನ ಇದಕ್ಕೂ ಕೂಡ ಆ್ಯಡ್ನ ಮಾಡ್ಕೊಳ್ಬೋದು. ನೀವು ಸರ್ವೆ ಮೋಟಾರ್ನ ಆ್ಯಡ್ ಮಾಡ್ಕೊಳ್ತು ಅಂದರೆ ನಿಮಗೆ ಸ್ಪೀಡ್ ತೋರಿಸುತ್ತೆ. ನೀವೇನಾದ್ರು ಕಲಿಯೋರಾಗಿದ್ದರೆ ಸ್ವಲ್ಪ ಸ್ಪೀಡನ್ನ ಕಮ್ಮಿ ಮಾಡ್ಕೊಂಡು ಕಲೀರಿ. ನೀವೇನಾದ್ರು ತುಂಬ ರೂಢಿ ಇತ್ತು ಅಂತಂದರೆ ಹೈ ಸ್ಪೀಡನ್ನ ಹೈ ಸ್ಪೀಡ್ ಮಾಡ್ಕೊಂಡು ಹೊಲಿಬೋದು. ಮತ್ತು ನಿಮಗೆ ಸೇಮ್ ಪವರ್ ಮಿಷಿನಲ್ಲಿ ಏನು ನೀವು ಸ್ಪೀಡ್ ಇರುತ್ತಲ್ವ, ಸೊ ಅದನ್ನು ಇದರಲ್ಲೂ ಕೂಡ ನೀವು ಆರಾಮಾಗಿ ಎಂಜಾಯ್ನ ಮಾಡ್ಬೋದು. ಮತ್ತು ಇನ್ನೊಂದು ಏನಂತ ಅಂದರೆ, ಕೆಲವ್ರಿಗೆ ಪವರ್ ಮಿಷಿನ್ ತುಣಿದ್ಬಿಟ್ಟು ಲೆಗ್ ಮಿಷಿನ ಬೇಡ ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ಪವರ್ ಮಿಷಿನ್ ತುಂಬಾ ಲೈಕ್ ಆಗಿಬಿಟ್ಟಿರುತ್ತೆ. ಪವರ್ ಮಿಷಿನಲ್ಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಂತೂ ಲೆಗ್ ಮಿಷಿನ್ ನೋಡೋದೇ ಇಲ್ಲ. ಮತ್ತು ಪವರ್ ಮಿಷಿನಲ್ಲಿ ನಿಮ್ಗೆ ಆ ಫೀಚರ್ಸ್ ಬೇಕು ಅಂತಂದರೆ ಈ ಒಂದು ಸರ್ವೆ ಮೋಟರ್ನ ಹಾಕ್ಕೊಳ್ಳೋದು ನಿಮಗೆ ಸೇಮ್ ಫೀಚರ್ಸ್ ಸಿಗುತ್ತೆ. ಇನ್ನು ಮೋಟ್ರ್ ಹಾಕ್ಕೊಂಡ್ರೆ ನಿಮಗೆ ನಿಮಗೆಲ್ಲ ಪೈಪಿಂಗ್ ಎಲ್ಲ ಇಲ್ಲಿ ಬ್ಲೌಸಲ್ಲಿ ಪೈಪಿಂಗ್ ಎಲ್ಲ ಮಾಡ್ತಿರಲ್ಲ, ಸೊ ಈ ಥರ ಸರ್ವೆ ಮೋಟರ್ಗಳಲ್ಲಿ ಒಂದೊಂದು ನೀಡ್ಲಿಗೂ ನಿಂತ್ಕೊಳ್ಳೋದ್ರಿಂದ ಸೊ ತುಂಬಾ ಬೆಸ್ಟು. ಸೊ ಕೆಲವೊಂದಕ್ಕೆ ಸರ್ವೆ ಮೋಟರ್ ಹಾಕೊಳ್ಳೋ ಅವೈಲಬಲ್ ಇರೋದಿಲ್ಲ, ಬಟ್ ಈ ಒಂದು ಬಾಡಿಗೆ ನೀವು ಆರಾಮಾಗಿ ಸರ್ವೆ ಮೋಟರ್ನ ಹಾಕೊಳ್ಬೋದು. ಉಷಾಗೂ ಹಾಕೊಳ್ಬೋದು, ಹಾಗೆ ಈ ಒಂದು ಡರ್ಬಿ ಮಿಷಿನ್ಗೂ ಕೂಡ ಹಾಕೊಳ್ಬೋದು. ಸೊ ನಾನು ಯಾವುದಕ್ಕೆ ಹಾಕೊಳ್ಬೋದು ಅವೈಲೇಬಲ್ ಇರುತ್ತೋ ಅದನ್ನು ಖಂಡಿತವಾಗ್ಲೂ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಯಾವುದಕ್ಕೆ ಅವೈಲೇಬಲ್ ಇರೋದಿಲ್ವೋ ಅದನ್ನು ನಾನು ಖಂಡಿತವಾಗ್ಲೂ ಮೆನ್ಷನ್ನ ಮಾಡೋದಿಲ್ಲ. ಇದಕ್ಕೆ ನೀವು ಆರಾಮಾಗಿ ಸರ್ವೆ ಮೋಟರ್ನ ಹಾಕ್ಕೊಳ್ಬೋದು. ನಿಮಗೆ ಫೀಚರ್ಸ್ ಏನಾರ ಪವರ್ ಮಿಷಿನ್ ಫೀಚರ್ಸ್ ಬೇಕು ಅಂದರೆ ಈ ಒಂದು ಸರ್ವೆ ಮೋಟರ್ನ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ಡರ್ಬಿಯಲ್ಲಿ ನೀವು ಮಾಮೂಲಿ ಮೋಟರ್ ಸಾಕು ನಮಗೆ ಅಂತ ಹೇಳೋರು ಆರಾಮಾಗಿ ಡರ್ಬಿ ಮೋಟರ್ನ ಕೂಡ ನೀವು ಹಾಕ್ಕೊಳ್ಬೋದು. ಸೊ ಇನ್ನು ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ, ನಿಮ್ಗೆ ಏನಾದ್ರು ಮಿಷಿನ್ ಎನ್ಕ್ವೈರಿ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂತಂದರೆ, ನಿಮ್ಗೆ ಏನಾದ್ರು ತಿಳ್ಕೊಳ್ಬೇಕು ಅಂದರೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ನ ಮಾಡಿ. ಸೊ ನಿಮಗೆಲ್ಲ ಕೂಡ ಆನ್ಸರ್ ಸಿಗುತ್ತೆ ನಿಮ್ಗೆ ಏನಾದರೂ ಮನಸ್ಸಲ್ಲಿ ಡೌಟ್ ಇತ್ತು ಅಂತ ಅಂದರೆ. ಸೊ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.